ಚನ್ನಗಿರಿ : ನೆಲ್ಲಿಹಂಕಲು ಗ್ರಾಮಕ್ಕೆ ಮೀಸಲಿದ್ದ ಸ್ಮಶಾನ ಜಾಗ ತೆರವು ಕಾರ್ಯವನ್ನು ಗ್ರಾಮ ಪಂಚಾಯಿತಿ ನೆಲ್ಲಿಹಂಕಲು ಅಭಿವೃದ್ಧಿ ಅಧಿಕಾರಿ ಹಾಗೂ ಭೂಮಾಪನ ಅಧಿಕಾರಿಗಳ ನೇತೃತ್ವದಲ್ಲಿ ನಡೆಯಿತು. ನೆಲ್ಲಿಹಂಕಲು ಗ್ರಾಮ ಪಂಚಾಯಿತಿ ನೆಲ್ಲಿಹಂಕಲು ಗ್ರಾಮಕ್ಕೆ ಸ್ಮಶಾನಕ್ಕೆ ಮೀಸಲಿದ್ದ ನೆಲ್ಲಿಹಂಕಲು ಸರ್ವೆ ನಂಬರ್ 16ರ 1 ಎಕರೆ 20 ಗುಂಟೆ ಜಾಗವನ್ನ ಇಂದು ಸರ್ವೆ ಅಧಿಕಾರಿಗಳಿಂದ ಅಳತೆ ಮಾಡಿಸಿ ಒತ್ತುವರಿಯಾಗಿದ್ದ ಜಾಗವನ್ನ ಒತ್ತುವರಿ ಮಾಡಿದ್ದ ನೆಲ್ಲಿಹಂಕಲು ಗ್ರಾಮದ ಜಯಪ್ಪ ಮತ್ತು ಓಂಕಾರಪ್ಪ ಇವರುಗಳ ಸಮ್ಮುಖದಲ್ಲಿ ಹದ್ದುಬಸ್ತು ಮಾಡಿ ಜೆಸಿಬಿ ಯಂತ್ರದ ಮೂಲಕ ಟ್ರಂಚ್ ತೆಗೆದು ಜಾಗವನ್ನ ವಶಪಡಿಸಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ನೆಲ್ಲಿಹಂಕಲು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪವಿತ್ರ ಬಣಕಾರ್ ಅವರು, ಗ್ರಾಮಸ್ಥರ ಮನವಿಯ ಮೇರೆಗೆ ಭೂಮಾಪನ ಇಲಾಖೆಗೆ ಅರ್ಜಿ ಸಲ್ಲಿಸಿ ನೆಲ್ಲಿಹಂಕಲು ಗ್ರಾಮಸ್ಥರಿಗಾಗಿ ಮೀಸಲಿಟ್ಟಿದ್ದ 1 ಎಕರೆ 20 ಗುಂಟೆ ಸ್ಮಶಾನ ಜಾಗವನ್ನ ಇಂದು ಅಳತೆ ಮಾಡಿಸಿ ವಶಪಡಿಸಿಕೊಳ್ಳಲಾಯಿತು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ದಿನೇಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ರುದ್ರೇಶ್ ನಾಯಕ, ಭೂ ಮಾಪನಾಧಿಕಾರಿ ಪರಮೇಶ್ವರಪ್ಪ, ಗ್ರಾಮಸ್ಥರಾದ ಭೋಜರಾಜ್, ಜಯಪ್ಪ, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಹಾಜರಿದ್ದರು. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು.
ಹೋಬಳಿ ನೆಲ್ಲಿಹಂಕಲು ಗ್ರಾಮದ ಸರ್ವೆ ನಂಬರ್ 16ರಲ್ಲಿ 1 ಎಕರೆ 20 ಗುಂಟೆ ಸ್ಮಶಾನಕ್ಕೆ ಮಂಜೂರಾಗಿರುತ್ತೆ. ಮಂಜೂರಾದ ಜಾಗವನ್ನು ಹದ್ದುಬಸ್ತು ಮಾಡಿಕೊಳ್ಳಲು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಕೋರಿಕೊಂಡಿರ್ತಾರೆ. ಹಾಗಾಗಿ ಭೂಮಾಪಕನಾಗಿರ್ತಂಥ ಪರಮೇಶ್ವರಪ್ಪಕ್ಕೆ ಇವತ್ತು ಹಾಜರಾಗಿ ಸದರಿ ಸರ್ವೆ ನಮ್ಮ ಸ್ಮಶಾನದ ಎಲ್ಲ ಗಡಿ ಗುರುತುಗಳನ್ನು ತೋರಿಸಿದ್ದು, ಆ ಸುತ್ತ ಆ ಗಡಿ ಗುರುತುಗಳನ್ನು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಗ್ರಾಮಸ್ಥರು ಮತ್ತು ಅಧ್ಯಕ್ಷರು ಸಹ ನೋಡಿಕೊಂಡಿರ್ತಾರೆ. ಅದೇ ದಿನವೇ ಸುತ್ತ ಟ್ರಂಚ್ ಹೊಡೆಸಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ, ಬಂದೋಬಸ್ತ್ ಮಾಡ್ಕೊಂಡಿದ್ದಾರೆ.
ನೆಲ್ಲಿಹಂಕಲು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನೆಲ್ಲಿಹಂಕಲು ಗ್ರಾಮದ ಸರ್ವೆ ನಂಬರ್ 16 1 ಎಕರೆ 20 ಗುಂಟೆ ಮಂಜೂರಾಗಿದ್ದು, ಆ ಜಾಗಕ್ಕೆ ನಾನು ತಹಸೀಲ್ದಾರ್ಗೆ ಕೋರ್ಕೊಂಡಿದ್ದೆ, ನಮ್ಮ ಹದ್ಬಸ್ತ್ ಮಾಡಿಕೊಡಿ ಅಂತಂದೇಳಿ. ಈ ದಿನ ಭೂಮಾಪಕರಾದ ಪರಮೇಶ್ ಸರ್ ಅವರು ಬಂದು ಹದ್ಬಸ್ತ್ ಮಾಡಿಕೊಟ್ಟಿದ್ದಾರೆ. ಅಕ್ಕಪಕ್ಕದವರು ಎಲ್ಲ ಕಲ್ಕಂಬ ಹಾಕೊಂಡು ಒತ್ತುವರಿ ಮಾಡ್ಕೊಂಡಿದ್ರು ನಮ್ಮ ಸ್ಮಶಾನ ಜಾಗವನ್ನು. ನಾವು ಅವ್ರಿಗೆಲ್ಲ ನಾವು ಇವತ್ತು ಟ್ರಂಚ್ ಹೊಡಿಸ್ತಾ ಇದ್ದೀವಿ. ಇಷ್ಟು ಅಂದರೆ ನಮ್ಮದು 1 ಎಕರೆ 20 ಗುಂಟೆ ಜಾಗ ಇದೆ, ನೀವು ಹದ್ಬಸ್ತ ಆಗಿದೆ, ನೀವೆಲ್ಲ ಕಲ್ಕಂಬ ತೆಗೆದುಕೊಳ್ಳಿ ಮತ್ತು ಮಣ್ಣು ಹಾಕಿರೋಂಥ ಮಣ್ಣು ತೆಗೆದುಕೊಳ್ಳಿ ಅಂತಂದೇಳಿ ನಾವು ಗ್ರಾಮಸ್ಥರಿಗೆ ಹೇಳ್ತೀವಿ. ತೆರವು ಮಾಡ್ಕೊಳ್ಳಿ ಅದು ಒಂದು ವಾರದೊಳಗೆ ಅಂತಂದೇಳಿ ಸೂಚನೆ ಕೊಟ್ಟಿದ್ದೀವಿ. ತೆರವುಗೊಳಿಸ್ಕೊಂತೀವಿ ಅಂತಂದೇಳಿ ಆ ಗ್ರಾಮಸ್ಥರು ಕೂಡ ಹೇಳಿದ್ದಾರೆ.